ವಾರ ಪೂರ್ತಿ ಕೆಲಸ ಮಾಡಿ ಸಂಡೇ ಈ ತರ ಔಟಿಂಗ್ ಬಂದ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ.
ಎಷ್ಟು ದೊಡ್ಡಕ್ಕೆ ಗಾಳಿ ಬೀಸ್ತಾ ಇತ್ತು ಅಂದರೆ ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇತ್ತು. ಎಕ್ಸಾಂಪಲ್ ಬೇಕು ಅಂದರೆ ಮುಂದೆ ನೋಡಿ.
ವಾ ಗುರು, ಇಷ್ಟ ಮ್ಯಾಲ್ ಬಂದಿದ್ಕೆ.
ಸ್ನೇಹಿತರೆ, ಮೇಲೆ ನಾವು ಹತ್ತಿ ಬಂದ ತಕ್ಷಣ ನೀವು ನೋಡ್ತಾ ಇರ್ಬೋದು, ಮಾನವ ನಿರ್ಮಿತವಾದಂತಹ ಆಲದ ಮರ ಮತ್ತೆ ಬೊಂಬೆಗಳು, ಸುತ್ತಲೂ ಬೊಂಬೆಗಳನ್ನ ನೋಡೋದಕ್ಕೆ ಸಿಗತ್ತೆ.
ಸ್ನೇಹಿತರೆ, ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ನೋಡಿ, NCC ಅವರು ಕ್ಯಾಂಪ್ ಹಾಕಿದ್ದಾರೆ, NCC ಅವರು.
ನೋಡಿದ್ರೆ ಎಲ್ಲ ಏನೋ ಕಿಟಕಿಯಿಂದ ಆ ಕಡೆ ನೋಡ್ತಾ ಇದ್ರು. ಎಲ್ಲ ಏನಪ್ಪ ನೋಡ್ತಿದ್ದಾರೆ ಅಂತ ನಾವು ಕೂಡ ಹೋಗಿ ನೋಡೋಣ ಅಂತೇಳಿ ಹೊರಟ್ವಿ. ಅವಳು ಕೂಡ ಫೋಟೋ ತೆಗೆಸ್ಕೊಳ್ಳೋಕೆ ಓಕೆ ಅಂತ ಹೇಳಿ ಅಲ್ಲೇ ಹೋಗಿ ನಿಂತ್ಕೊಂಡ್ಲು. ಆದ್ರೆ ನೋಡಿ, ಗಾಳಿ ಎಷ್ಟು ಜೋರಾಗಿ ಬೀಸ್ತಾ ಇತ್ತು ಅಂದ್ರೆ ಫೋಟೋ ತೆಗಿಯೋದಲ್ಲ, ಅವಳೇ ಹಾರೋಗ್ತಾಳೇನೋ ಅನ್ನೋ ಥರದಲ್ಲಿ ಗಾಳಿ ಬೀಸ್ತಾ ಇತ್ತು.
ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸಖತ್ತಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಇಲ್ಲಿ ಈಗ mandaragiri ಒಂದು ಬೆಟ್ಟಕ್ಕೆ ಬಂದಿದ್ದೀವಿ. ನಾವು ಅನ್ಕೊಂಡಿದ್ವಿ ಈ ತರ ಪ್ಲೇಸ್ಗಳಿಗೆ ಸಿಗೋದಿಲ್ಲ ಕಷ್ಟ ಅಂತ ಹೇಳಿ ಬೆಂಗಳೂರು ಸೈಡ್ ಸುತ್ತಮುತ್ತ. ಈ ಕೆರೆನ ಒಂದ್ಸಲ ಆ ಕಡೆ ಮಾಡಿ ತೋರಿಸ್ತೀನಿ ನೋಡಿ ಗುರು. ಈ ದೈತ್ಯಾಕಾರವಾದ ಕೆರೆ ಹೆಂಗಿದೆ ಅಂತ ನೋಡ್ಕೊಳ್ಳಿ ಗುರು ನೀವು.
ಸ್ನೇಹಿತರೆ, ಈ ಮೈದಾಳ ಕೆರೆ ಬಗ್ಗೆ ಒಂದು ಇತಿಹಾಸನೇ ಇದೆ, ಮತ್ತೆ ಇದ್ರ ಬಗ್ಗೆ ಏನೇನು ಮಾಹಿತಿ ಇದೆ ಅದನ್ನೆಲ್ಲ ಮುಂದೆ ಹೇಳ್ತಾ ಹೋಗ್ತೀನಿ. ಪೂರ್ತಿ ವಿಡಿಯೋನ ಕೊನೆವರೆಗೂ ನೋಡಿ, ಮಿಸ್ ಮಾಡೋಕೆ ಹೋಗಬೇಡಿ. ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗೆ 10,000 ಸಬ್ಸ್ಕ್ರೈಬರ್ ಕೂಡ ನಮ್ಮದು ಕಂಪ್ಲೀಟ್ ಆಗಿದೆ. ನಿಮ್ಮೆಲ್ಲರಿಗೂ ನಮ್ಮ ಕುಟುಂಬಕ್ಕೆ ಸೇರಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ.
ನಿಮ್ಗೆಲ್ಲ ಗೊತ್ತೇ ಇದೆ, ನಮ್ಮೂರು ಬಂದ್ಬಿಟ್ಟು ಶಿವಮೊಗ್ಗ ಅಂತ ಹೇಳಿ. ಶಿವಮೊಗ್ಗದಲ್ಲಿ ಏನಾದ್ರು ಮಳೆ ಬೀಳೋ ತರ ಇಲ್ಲೇನಾದ್ರೂ ಮಳೆ ಬಿತ್ತು ಅಂತ ಅಂದ್ರೆ ಇಲ್ಲೆಲ್ಲ ಈ ಕೆರೆ ಎಲ್ಲ ಇಲ್ಲೆಲ್ಲ ಫುಲ್ ಆಗಿರತ್ತೆ, ನೋಡೋದಕ್ಕೆ ಸಖತ್ತಾಗಿ ಕಾಣತ್ತೆ ಗುರು. ಆದ್ರೆ ಇಲ್ಲಿ ಇವಾಗ ಅಷ್ಟೊಂದು ಮಳೆನೇ ಇಲ್ಲ. ಇಲ್ಲಿ ಬೆಂಗಳೂರಲ್ಲಿ ಹೇಳ್ಬೇಕಂದ್ರೆ ಮಳೆನೇ ಇಲ್ಲ. ಈಗ ನಮ್ಮ ಶಿವಮೊಗ್ಗದಲ್ಲಿ ಮಳೆ ಅಲ್ಲ, ನಮ್ಮ ಉತ್ತರ ಕನ್ನಡ ಶಿವಮೊಗ್ಗದಲ್ಲಂತೂ ಮಳೆ ಅಬ್ಬರಿಸಿ ಎಲ್ಲರ ಪ್ರಾಣನೆಲ್ಲ ತಗೊಳ್ತಾ ಇದೆ, ಆ ತರ ಮಳೆ ಬರ್ತಾ ಇದೆ. ಆದ್ರೆ ಇಲ್ಲಿ ಆ ರೇಂಜಲ್ಲಿ ಏನ್ ಮಳೆ ಏನಿಲ್ಲ. ಸ್ವಲ್ಪ ಜನ ಇಳ್ಕೊಂಡಿದ್ದಾರೆ, ಇಳ್ಕೊಂಡು ಆಟ ಕೂಡ ಆಡ್ತಾ ಇದ್ದಾರೆ.
ಸ್ನೇಹಿತರೆ, ನೀರಲ್ಲಿ ಇಳಿಯಂಗಿಲ್ಲ ಅಂತ ಹೇಳಿ ಫಸ್ಟೇ ಹೇಳಿದ್ರು. ಆದರೆ ಇಲ್ಲಿ ನೀರಲ್ಲಿ ಇಳಿತಾ ಇದ್ದಾರೆ. ಇದ್ರ ಬಗ್ಗೆ ಕ್ರಮ ತಗೊಳ್ಳೋರು ಅಥವಾ ಯಾರು ಕೇಳೋರಿಲ್ಲ. ಯಾಕಂದ್ರೆ ಬಿದ್ದು ಏನಾದರೂ ಹೆಚ್ಚು ಕಡಿಮೆ ಆದರೆ ಯಾರು ಹೊಣೆ? ಸ್ನೇಹಿತರೆ, ಈ ಕೆರೆ ಹೆಸರು ಬಂದ್ಬಿಟ್ಟು ಮೈದಾಳ ಕೆರೆ ಅಂತ ಹೇಳಿ ಕರೀತಾರೆ. 12ರಿಂದ 14 ಶತಮಾನಗಳ ಇತಿಹಾಸವನ್ನು ಹೊಂದಿರುವಂಥ ಕೆರೆ. ಆದರೆ ಈ ಕೆರೆಯನ್ನು ಕಟ್ಟಿಸಿದವರು ಯಾರು ಅಂತ ಹೇಳಿ ಇನ್ನೂ ಇತಿಹಾಸಕಾರರು ಬೆಳಕನ್ನು ಚೆಲ್ಲಿಲ್ಲ.
ನಾವು ಕೆರೆ ಕಡೆ ತಿರುಗಿ ಒಂದು ವಿಡಿಯೋ ಮಾಡ್ಕೊಳ್ಳೋಣ.
ಸ್ನೇಹಿತರೆ, ಕೆರೆ ಕಡೆ ತಿರುಗ್ಬಿಟ್ಟು ಯಾಕೆ ವಿಡಿಯೋ ಮಾಡ್ಕೊಂಡೆ ಅಂತಂದರೆ, ತುಮಕೂರು ನಗರ ವ್ಯಾಪ್ತಿಯಲ್ಲಿ ಟೋಟಲ್ ಆಗಿ 29 ಕೆರೆಗಳಿದ್ವು. ಆದರೆ ದಾಖಲೆಗಳ ಪ್ರಕಾರ ಅವುಗಳಲ್ಲಿ 5 ಕೆರೆಗಳು ಸಂಪೂರ್ಣವಾಗಿ ಮುಚ್ಚೋಗ್ಬಿಟ್ಟಿದ್ದಾವೆ. ಇನ್ನೆರಡು ಕೆರೆಗಳಂತೂ ಸಾವು ಬದುಕಿನ ಮಧ್ಯ ಹೋರಾಡ್ತಾ ಇದ್ದಾವೆ. ಮತ್ತು 19 ಕೆರೆಗಳು ನಗರದ ತ್ಯಾಜ್ಯ ಅಂದರೆ ಕಸದ ತೊಟ್ಟಿಗಳಾಗಿದ್ದಾವೆ ಅಂತಲೇ ಹೇಳ್ಬೋದು. ಇನ್ನು ಮೂರೇ ಮೂರು ಕೆರೆಗಳನ್ನ ಮಾತ್ರ ಕುಡಿಯುವ ನೀರಿನ ಉದ್ದೇಶಕ್ಕಾಗಿ ಉಳಿಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಎಲ್ಲಿ ಈ ಕೆರೆನೂ ಕೂಡ ಅದೇ ಲಿಸ್ಟಿಗೆ ಸೇರಿಸ್ಬಿಡ್ತಾರೋ, ಇಂಥ ಪ್ರಕೃತಿ ಸೌಂದರ್ಯನ ಹಾಳು ಮಾಡಿಬಿಡ್ತಾರೋ ಅನ್ನೋದಕ್ಕೋಸ್ಕರ ಈ ಕೆರೆಯ ಒಂದು ವಿಡಿಯೋನ ಮಾಡ್ಕೊಂಡಿದ್ದೀನಿ. ಸ್ನೇಹಿತರೆ, ಮತ್ತೆ ಶತಮಾನದ ಹಿಂದೆನೇ ತುಮಕೂರು ನಗರಕ್ಕೆ ಮೈದಾಳ ಕೆರೆ ನೀರನ್ನು ಕುಡಿಯಲು ಪೂರೈಕೆ ಮಾಡಲಾಗ್ತಿತ್ತು. 1902ರಿಂದ 2014ರವರೆಗೆ ಈ ಕೆರೆ ನೀರನ್ನ ಬಳಸಿಕೊಂಡಿದ್ದಾರೆ ಅಂತ ಹೇಳಿ ನಗರ ಪಾಲಿಕೆಯಲ್ಲಿ ದಾಖಲೆಯಾಗಿದೆ. ಈ ಕೆರೆನ ಸಂಪೂರ್ಣವಾಗಿ ವೀಕ್ಷಿಸಿ ಮುಂದೆ ಬೆಟ್ಟ ಹತ್ತೋಣ ಅಂತ ಹೇಳಿ ಇಬ್ರು ಹೊರಟ್ವಿ.
ಸ್ವರ್ಗ ಗುರು, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ. ಸ್ನೇಹಿತರೆ, ಒಂದ್ಸಲನಾರು ಬನ್ನಿ mandaragiri hills. ಸಖತ್ ಅಂದ್ರೆ ಸಖತ್ತಾಗಿದೆ ಗುರು. ಸುತ್ತ ನೇಚರ್. ಬೆಂಗಳೂರಲ್ಲಿ ಈ ತರ ಪ್ಲೇಸ್ಗಳು ಇದಾವೆ ಅಂತ ಹೇಳಿ ಇವಾಗ ಅನಿಸ್ತದೆ. ಬೆಂಗಳೂರು ಅಂದ್ರೆ ತುಮಕೂರಿಗೆ ಸೇರತ್ತೆ ಇದು, ಬಟ್ ಮಸ್ತಾಗಿದೆ.
ವಾರ ಪೂರ್ತಿ ಕೆಲಸ ಮಾಡಿ ಸಂಡೇ ಈ ತರ ಔಟಿಂಗ್ ಬಂದ್ರೆ ಎಷ್ಟ್ ಚೆನ್ನಾಗಿರುತ್ತಲ್ಲ, ಮನ್ಸಿಗೂ ಖುಷಿ ಆಗತ್ತೆ.
ಸ್ನೇಹಿತರೆ, ಖುಷಿಯಾಗಿರ್ಬೇಕು ಯಾವತ್ತು. ಕಷ್ಟ ಯಾರಿಗಿರಲ್ಲ, ಎಲ್ರಿಗೂ ಕಷ್ಟ ಇರತ್ತೆ.
ಎಷ್ಟೇ ಕಷ್ಟ ಇದ್ರು ನಗ್ನಗ್ತಾ ಇರ್ಬೇಕು ಇರೋ ಅಷ್ಟು ದಿನ.
ಅಷ್ಟೇ. ಸ್ನೇಹಿತರೆ, ಇಲ್ಲಿ ಇವಾಗ ಮೋಡ ಕವಿದ ವಾತಾವರಣ. ಮಳೆ ಯಾವಾಗ ಬರುತ್ತಂತ ಹೇಳಕ್ಕಾಗಲ್ಲ. ಮಳೆ ಬಂದ್ರು ಬರ್ಬೋದು, ಬರ್ದೇನೂ ಇರ್ಬೋದು. ನೀವೇ ನೋಡಿ ಮೋಡ ಹೆಂಗಾಗಿದೆ, ಮೋಡ ಕವಿದ ವಾತಾವರಣ. ಆದ್ರೆ ಇಲ್ಲಿ ಮಳೆ ಬರೋದು ಡೌಟು.
ಹೇಳಕ್ಕಾಗಲ್ಲ.
ಬಂದ್ ನಮ್ಮ ನಶೀಬ್ ಕೆಟ್ಟು ಮಳೆ ಬಂತು ಅಂದ್ರೆ ಬಹಳ ಕಷ್ಟ
ನೀವಿಲ್ಲಿ ನೋಡ್ತಾ ಇರ್ಬೋದು, ಕೆರೆ ದಡದಲ್ಲೇ ಸಣ್ಣದೊಂದು ಗೋಪುರ ಮತ್ತೆ ಹಲವಾರು ಶಾಸನ ಮತ್ತೆ ವಿಗ್ರಹಗಳನ್ನ ನೋಡ್ಬೋದು. ನಾವು ಕೂಡ ನೋಡ್ಕೊಂಡು ಮುಂದೆ ಹೊರಟ್ವಿ.
ಗುರು. ಇವಾಗ ಮೇಲ್ಗಡೆ ಬಂದಿದೀವಿ, ಬೈಕ್ ನಿಲ್ಸಾಯ್ತು. ಇಲ್ಲಂತೂ ಯಪ್ಪ ದೇವ್ರೆ, ಗಾಳಿ ಅಂದ್ರೆ ಗಾಳಿ ಸಿಕ್ಕಾಪಟ್ಟೆ. ಬನ್ನಿ ಒಳಗಡೆ ಹೋಗೋಣ. ಇಲ್ಲ ಸರ್ ಬಾ ಪಾಪ.
ಇಲ್ಲಿ ಗೇಟ್ ಇದೆ ಅಲ್ವಾ, ಆ ಗೇಟಿಂದ ಒಳಗಡೆ ವಾಹನಗಳಿಗೆ ಪ್ರವೇಶ ಇಲ್ಲ. ಮತ್ತೇನಂತಂದ್ರೆ ನೋಡಿ, ಮೋಡನೆ ಮುಟ್ಟೋ ಥರದಲ್ಲಿ ನಾವು ಮೇಲ್ಗಡೆ ಬಂದಿದ್ದೀವಿ. ಇಲ್ಲೊಂದು ಸಣ್ಣ ಕೊಳ ಟೈಪ್ ಇತ್ತು, ಸಖತ್ತಾಗಿತ್ತು. ನಾವು ಹೋಗಿದ್ದು ಮಳೆಗಾಲ ಟೈಮ್ ಆಗಿದ್ರಿಂದ ಒಂಥರ ಜಡ್ಡು ಅದೆಲ್ಲ ಸಖತ್ತಾಗಿ ಕಾಣಿಸ್ತಾ ಇತ್ತು, ಹುಲ್ಲೆಲ್ಲ ಬೆಳೆದಿರೋದು ಒಂಥರ ಮಜಾ ಇತ್ತು. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಹೇಳಬೇಕು ಅಂತಂದರೆ ಎಷ್ಟು ದೊಡ್ಡಕ್ಕೆ ಗಾಳಿ ಬೀಸ್ತಾ ಇತ್ತು ಅಂದರೆ ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇತ್ತು. ಎಕ್ಸಾಂಪಲ್ ಬೇಕು ಅಂದರೆ ಮುಂದೆ ನೋಡಿ.
ಎಷ್ಟು ಗಾಳಿ ಅಂತ ಅಂದ್ರೆ ಅಂಗಿ ಎಲ್ಲ ಹಾರ್ ಹರ್ಕೊಂಡು ಹೋಗ್ತಾ ಇದೆ, ಬಟ್ಟೆಗಳೆಲ್ಲ, ಅಷ್ಟು ಗಾಳಿ ಇದೆ. ಇಲ್ಲಿ ಟಿಕೆಟ್ ತಗೊಬೇಕನ್ಸ ಅನ್ಸುತ್ತೆ. ಬನ್ನಿ, ನಿಮ್ಮ ಪಾದರಕ್ಷೆಗಳನ್ನು ಇಲ್ಲಿಯೇ ಬಿಡಿ. ಬರ್ಮುಡಾ ಸ್ಕರ್ಟ್, ನೈಟಿ ಉಡುಪುಗಳೇ, ಕಪ್ಪು ಬಟ್ಟೆ ಧರಿಸಿದಂತ ಭಕ್ತಾದಿಗಳಿಗೆ ಹಲವು ಇಲ್ಲ. ಬನ್ನಿ, ನಾವು ಒಳಗಡೆ ಹೋಗೋಣ. ಹಿಡ್ಕ ಸ್ಲಿಪ್ಪರ್ ತೆಗಿತೀನಿ. ಅಯ್ಯೋ ಪಾಪ, ಯಾರ್ದು ಸ್ಲಿಪ್ಪರ್ ಹಾರ್ಕೊಂಬಂದ್ಬಿಡ್ತು. ಚಪ್ಪಲಿ ಹಾರೋಗ್ದು ಹೋದ್ರೆ ಸಾಕಪ್ಪ. ಸರ್, ಎಷ್ಟು ರೂಪಾಯಿ?
ಎಷ್ಟು ಜನ ಇದ್ದೀರಾ?
ಇಬ್ರು. 20 ರೂಪಾಯಿ ಟಿಕೆಟ್. ಬನ್ನಿ. ವಾ ಗುರು, ಇಷ್ಟ ಮ್ಯಾಲ್ ಬಂದಿದ್ಕೆ ಗಾಳಿ ಮೇಲ್ ಬಂದಿದ್ದಕ್ಕೆ ಅದ್ಭುತವಾಗಿ ಒಂದು ಇದ್ ಕಾಣತ್ತೆ, ವ್ಯೂ ಕಾಣತ್ತೆ. ತೋರಿಸ್ತೀನಿ ನೋಡಿ. ಚಿಂದಿ ಗುರು, ಚಿಂದಿ.
ಗಾಳಿ ಅಂದ್ರೆ ಇಲ್ಲಿ ನಿಂತ್ಕೊಂಡ್.
ಸ್ನೇಹಿತರೆ, ಮೇಲೆ ನಾವು ಹತ್ತಿ ಬಂದ ತಕ್ಷಣ ನೀವು ನೋಡ್ತಾ ಇರ್ಬೋದು, ಮಾನವ ನಿರ್ಮಿತವಾದಂತಹ ಆಲದ ಮರ ಮತ್ತೆ ಬೊಂಬೆಗಳು, ಸುತ್ತಲೂ ಬೊಂಬೆಗಳನ್ನ ನೋಡೋದಕ್ಕೆ ಸಿಗತ್ತೆ. ಈ ವಿಷಯ ಮತ್ತೆ ಈ ದೃಶ್ಯನ ಎಲ್ಲ ನೋಡ್ತಾ ಇದ್ರೆ ನಮ್ಮ ಮನ್ಸಿಗೆ ಬರೋ ಅಂಥದ್ದು ಏನಂದ್ರೆ, ಜೈನ ಧರ್ಮದ 24ನೇ ತೀರ್ಥಂಕರರಾದ ಮಹಾವೀರರು ಸುತ್ತ ಇರುವಂಥ ಜನರನ್ನ ಕೂರಿಸ್ಕೊಂಡು ಒಂದು ಬೋಧನೆ ಅಥವಾ ಪ್ರವಚನವನ್ನ ನೀಡ್ತಾ ಇದ್ದಾರೆ ಅನ್ನೋದು ನಮಗೆ ಗೊತ್ತಾಗತ್ತೆ. ಇಲ್ಲಿ ಅದ್ರ ಬಗ್ಗೆನೇ ಇರುವಂತಹ ದೇವಾಲಯ ಇದು, ಜೈನ ಧರ್ಮಕ್ಕೆ ಸಂಬಂಧಪಟ್ಟಿರೋದು. ಬನ್ನಿ, ಮುಂದೆ ಏನೇನು ನಡೀತು ಎಲ್ಲ ನೋಡ್ತಾ ಹೋಗೋಣ. ನೀವೇನಾದರೂ ಈ ಸ್ಥಳಕ್ಕೆ ಬರಬೇಕು ಅಂತಿದ್ರೆ ಈ ಸ್ಥಳಕ್ಕೆ ಸೂಕ್ತವಾಗಿರುವಂತಹ ಬಟ್ಟೆಗಳನ್ನ ಹಾಕೊಂಬರ್ಬೇಕಾಗಿರುತ್ತೆ. ಬರ್ಮೋಡಾ ಸ್ಕರ್ಟ್ ಅಥವಾ ಇನ್ನಿತರ ಶಾರ್ಟ್ ಕಟ್ ಬಟ್ಟೆಗಳನ್ನೆಲ್ಲ ಹಾಕೊಂಬರಂಗಿಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಅಲ್ಲೇ ಬೋರ್ಡಲ್ಲಿ ಮೆನ್ಷನ್ ಮಾಡಿದ್ರು. ಅದಕ್ಕೋಸ್ಕರ ಮೈ ತುಂಬ ಉತ್ತಮ ಬಟ್ಟೆಗಳನ್ನ ಧರಿಸ್ಕೊಂಡು ಬನ್ನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವಾಗ ನಿಮಗೆ ರೋಡ್ ರೀತಿ ಕಾಣಿಸ್ತಾ ಇದೆಯಲ್ವಾ, ಅಲ್ಲಿಂದನೇ ಮೆಟ್ಲನ್ನು ಹತ್ತಿ ಬರಬೇಕು. ಅಕಸ್ಮಾತ್ ನಿಮಗೆ ಮೆಟ್ಲನ್ನು ಹತ್ತಿ ಬರೋದಕ್ಕೆ ತೊಂದರೆ ಆಗುತ್ತೆ ಅಂತಂದರೆ ಅಲ್ಲೇ ರೋಡ್ ಕೂಡ ಇದೆ. ಬೈಕ್ ತಗೊಂಡು ನೀವು ಬೆಟ್ಟದ ಮೇಲ್ವರೆಗೂ ಕೂಡ ಬರ್ಬೋದು.
ಸ್ನೇಹಿತರೆ, ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ನೋಡಿ, NCC ಅವರು ಕ್ಯಾಂಪ್ ಹಾಕಿದ್ದಾರೆ. NCC ಅವರು. ಗಾಳಿ ಮಾತ್ರ ಸಿಕ್ಕಾಪಟ್ಟೆ ಗುರು.
ಗಾಳಿ ಬಂದಾಗ ಈ ಮಾನವ ನಿರ್ಮಿತ ಏನು ಆಲದ ಮರಕ್ಕೆ ಗಂಟೆಗಳನ್ನ ಕಟ್ಟಿದ್ದಾರೆ, ಆ ಗಾಳಿ ಬಂದ ತಕ್ಷಣ ಟನ್ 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 ಅಂತ ಶಬ್ದ ಕೂಡ ಬರುತ್ತೆ. ಕೇಳೋದಕ್ಕೆ ತುಂಬ ಹಿತಕರವಾಗಿರುತ್ತೆ.
ಇಲ್ಲಿ ಬಂದು ನಿಂತ್ಕೊಂಡು ಹಂಗೆ ವ್ಯೂನ ನೋಡ್ತಾ ಇರ್ಬೋದು ನಾವು. ಸಖತ್ತ ಗದ್ದೆ ಹೂಳಿರೋದು, ಆಮೇಲೆ ಎಲ್ಲ ಕಾಣುತ್ತೆ ಗುರು ಆಲ್ಮೋಸ್ಟ್ ಅಲ್ಲಿ.
ನಾವ್ ಇಲ್ಲಿಗೆ ಬರ್ಬೇಕು ಅಂತ ಬಂದಿಲ್ಲ, ಬರುವಾಗ ರೋಡಲ್ಲಿ ಕಾಣಿಸ್ತು, ಏನಿದೆ ಅಂತ ನೋಡೋಣ ಅಂತ ಒಳಗಡೆ ಬಂದ್ವಿ. ಬಟ್ ಬಂದಿದ್ದಕ್ಕೂ ಸಾರ್ಥಕ. ತುಂಬಾ ಚೆನ್ನಾಗಿದೆ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಪ್ಲೇಸ್.
ಅದ್ಭುತ.
ಈ ಗಾಳಿಗೆ ನಾನಂತೂ ಭಯ ಪಟ್ಟು ಬಿಟ್ಟೆ. ನಾವಿಬ್ರು ಮೊದ್ಲೇ ಸಣ್ಣಕ್ಕಿದೀವಿ, ಎಲ್ಲ ಆರ್ಸ್ಕೊಂಡು ಹೋಗುತ್ತೆ ಅಂತ.
ಸರಿ, ಹೊರಗಡೆ ಎಲ್ಲ ಏನೇನಿದೆ ಏನೇನಿಲ್ಲ ಎಲ್ಲ ನೋಡ್ಕೊಂಡ್ರಿ. ಇವಾಗ ಬನ್ನಿ ಒಳಗಡೆ ಹೋಗೋಣ. ಜೈನ ಧರ್ಮಕ್ಕೆ ಸಂಬಂಧಪಟ್ಟಿರೋ ದೇವಾಲಯಗಳು ಹೇಗಿರುತ್ತೆ ಮತ್ತೆ ಏನೇನೆಲ್ಲ ಒಳಗಡೆ ಇದೆ ಎಲ್ಲದನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ ಬನ್ನಿ. ಇದೇ ಜೈನ ಧರ್ಮಕ್ಕೆ ಸಂಬಂಧಪಟ್ಟಿರುವಂಥ ದೇವಾಲಯಗಳು ಹೇಗಿದೆ ನೋಡ್ಕೊಂತ ಹೋಗಿ. ಈ ಪುಟ್ಟ ದೇವಾಲಯ ಏನಿದೆ ಇದರ ಹೆಸರು ಬಂದ್ಬಿಟ್ಟು ಕ್ಷೇತ್ರಪಾಲ ಅಂತ ಹೇಳಿ ಒಳಗಡೆ ಇರುವ ದೇವರ ಹೆಸರು.
ಗುರು, ಈ ಬೆಟ್ಟದ ಮೇಲೆ ಒಳ್ಳೆ ದೇವಸ್ಥಾನ ಕಟ್ಟಿದ್ದಾರೆ ಗುರು, ಸಖತ್ತಾಗಿ ಮೇಂಟೈನ್ ಕೂಡ ಮಾಡಿದ್ದಾರೆ.
ಇಲ್ಲಿ ಮುನಿಗಳ ಚರಣ ಅಂತ ಹೇಳೇನೋ ಇದೆ, ನೋಡೋಣ ಬನ್ನಿ ಮುನಿಗಳ ಚರಣ ಹೆಂಗಿದೆ ಅಂತ. ನೋಡಿ ಸ್ನೇಹಿತರೆ, ಮುನಿಗಳ ಚರಣ.
ಮುನಿಗಳ ಚರಣನ ನೋಡಿಕೊಂಡು ನಾವು ಮುಂದೆ ಹೊರಟ್ವಿ. ನೋಡಿದ್ರೆ ಎಲ್ಲ ಏನೋ ಕಿಟಕಿಯಿಂದ ಆ ಕಡೆ ನೋಡ್ತಾ ಇದ್ರು. ಎಲ್ಲ ಏನಪ್ಪ ನೋಡ್ತಿದ್ದಾರೆ ಅಂತ ನಾವು ಕೂಡ ಹೋಗಿ ನೋಡೋಣ ಅಂತೇಳಿ ಹೊರಟ್ವಿ. ನೋಡಿದ್ರೆ ಅದ್ಭುತವಾಗಿರೋ ಒಂದು ವ್ಯೂ ಕಾಣುತ್ತೆ ಸ್ನೇಹಿತರೆ, ಅದಕ್ಕೋಸ್ಕರ ಕಿಟಕಿಯಿಂದ ನೋಡ್ತಾ ಇದ್ದಾರೆ.
ಇಲ್ಲಿ ಕಲ್ಲಿದೆಯಲ್ಲ, ಈ ಕಲ್ಲಿಗೆ ಇವಾಗ ಇಲ್ಲೆಲ್ಲ ಟೈಲ್ಸ್ ಹಾಕಿ ಸಿಮೆಂಟ್ ಪ್ಲಾಸ್ಟರ್ ಮಾಡಿ ಕೂರಿಸಿದ್ದಾರೆ. ಬಟ್ ಆವಾಗ ಫಸ್ಟಿಗೆ ಇದ್ದಂಥ ಕಲ್ಲುಗಳು ಹಿಂಗಿತ್ತು. ಈ ಗುಡ್ಡನೇ ಈ ಥರ ಕಲ್ಲಿಂದು ತುಂಬ ಚೆನ್ನಾಗಿದೆ. ಇವಾಗ ಇಲ್ಲಿ ದೇವಸ್ಥಾನ ಎಲ್ಲ ಇದೆ, ಬಟ್ ಅದು ಮಾತ್ರ ಹಿಂದ್ಗಡೆ ತುಂಬ ಚೆನ್ನಾಗಿದೆ.
ನಮ್ಗೆ ಅಲ್ಲಿ ಒಂದು ಜೈನ ಧರ್ಮದ ಫ್ಯಾಮಿಲಿ ಬಂದಿತ್ತು. ಅವ್ರು ನಮ್ಮ ಹತ್ರ ಫೋಟೋ ತೆಗೆದು ಕೇಳಿದ್ರು. ಅದಕ್ಕೋಸ್ಕರ ನಾನು ಫೋಟೋ ತಕ್ಕೊಡೋಣ ಅಂತೇಳಿ ಫೋಟೋ ತೆಕ್ಕೊಟ್ಟೆ ಅವ್ರಿಗೆ.
Welcome भाई। आप किधर से आए हैं? बेंगलोर से। हम भी बेंगलोर से, नेलमंगला से आए हैं। हाँ हाँ, बेंगलोर से आए हैं। हाँ हाँ, न्यूली मैरिड, 7 महीने हो गए। नहीं, हम हिंद क्या, हाँ हिंदू, हिंदू जैन। आप जैन हैं? हाँ,
हम वैसे तो राजस्थान से आए हैं।
राजस्थान से आए हैं, अजमेर।
अजमेर।
हाँ।
ಇಲ್ಲಿವರೆಗೂ ಎಲ್ಲ ಕರೆಕ್ಟಾಗಿ ಇತ್ತು, ಅಂದರೆ ನನ್ನ ಮೈಕ್ ಕರೆಕ್ಟಾಗಿ ಇತ್ತು. ಆದರೆ ಇವಾಗ ಮೈಕ್ಗೆ ಚಾರ್ಜ್ ಖಾಲಿ ಆಯಿತು ಅನ್ಸುತ್ತೆ, ಅದಕ್ಕೋಸ್ಕರ ಆಟೋಮೆಟಿಕ್ಕಾಗಿ ಮೈಕ್ ಆಫ್ ಆಗುತ್ತೆ. ಆದರೆ ಆಫ್ ಆಗಿರೋ ವಿಷಯ ನನಗೆ ಗೊತ್ತಿಲ್ಲ, ಅದಕ್ಕೋಸ್ಕರ ನಾನು ಮಾತಾಡ್ತಾನೆ ಇದ್ದೆ, ಆದರೆ ರೆಕಾರ್ಡ್ ಆಗಿಲ್ಲ. ಏನು ಮಾತಾಡಿದ್ದೆ ಅಂತ ನನಗೂ ಕೂಡ ನೆನಪಿಲ್ಲ. ಸ್ನೇಹಿತರೆ, ಕೊನೆಯದಾಗಿ ಈ ದೃಶ್ಯನ ಮತ್ತೊಂದು ಸಲ ನೋಡ್ಕೊಂಬಿಡಿ. ಇಲ್ಲಿ ನೇಚರು ಮತ್ತು ಇದು ಹೇಗಿತ್ತು ಅಂತ ಹೇಳಿ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ವಿಡಿಯೋ ಮುಗ್ದಿಲ್ಲ, ಮುಂದೆ ವಿಡಿಯೋ ಇದೆ, ಪೂರ್ತಿಯಾಗಿ ವಿಡಿಯೋನ ನೋಡ್ಕೊಂಡೋಗಿ. ಇಲ್ಲಿ ನಾನು ಏನು ಮಾತಾಡಿದ್ದೀನಿ ಅಂತ ನನಗೆ ನೆನಪಿಲ್ಲ, ಯಾಕಂತಂದ್ರೆ ಮೈಕಲ್ಲಿ ಯಾವುದು ಕೂಡ ರೆಕಾರ್ಡ್ ಆಗಿಲ್ಲ. ಅದಕ್ಕೋಸ್ಕರ ನೀವೆಲ್ಲ ಈ ವಿಡಿಯೋನ ಪೂರ್ತಿಯಾಗಿ ನೋಡಿರ್ತೀರಾ ಅಂತ ಅನ್ಕೊಂತೀನಿ. ಹಾಗಾಗಿ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಾನು ಕೊನೆಗೆ ಮನಸ್ಸಿಗೆ ಫೋಟೋ ತೆಗಿತೀನಿ, ನಿಂತ್ಕೋ ಇಲ್ಲಿ ನೇಚರ್ ಚೆನ್ನಾಗಿದೆ ಅಂತ ಅಂದೆ. ಅವಳು ಕೂಡ ಫೋಟೋ ತೆಗೆಸ್ಕೊಳ್ಳೋಕೆ ಓಕೆ ಅಂತ ಹೇಳಿ ಅಲ್ಲೇ ಹೋಗಿ ನಿಂತ್ಕೊಂಡ್ಲು. ಆದರೆ ನೋಡಿ, ಗಾಳಿ ಎಷ್ಟು ಜೋರಾಗಿ ಬೀಸ್ತಾ ಇತ್ತು ಅಂದರೆ ಫೋಟೋ ತೆಗಿಯೋದಲ್ಲ, ಅವಳೇ ಹಾರೋಗ್ತಾಳೇನೋ ಅನ್ನೋ ಥರದಲ್ಲಿ ಗಾಳಿ ಬೀಸ್ತಾ ಇತ್ತು.
ಸ್ನೇಹಿತರೆ, ನಿಮ್ಮೆಲ್ರಿಗೂ ಈ ವಿಡಿಯೋ ತುಂಬ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀನಿ. ದಯವಿಟ್ಟು ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ಗೆ 10,000ಕ್ಕಿಂತ ಹೆಚ್ಚು ಜನ ಸಬ್ಸ್ಕ್ರೈಬರ್ ಕೂಡ ಆಗಿದ್ದೀರಾ. ಅದಕ್ಕೆ ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಶುಭ ದಿನ ಸ್ನೇಹಿತರೆ.